ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಪಾಪರೆಡ್ಡಿಯ ಪಾಳ್ಯ ನಾಗರಬಾವಿ. ಸೊ ಇವತ್ತು ಯಾಕೆ ಇಲ್ಲಿದ್ದೀನಿ ಅಂದ್ರೆ, ಅಪ್ಪು ಅವರನ್ನ ಆರಾಧಿಸುವ ಒಬ್ಬ ವ್ಯಕ್ತಿ ಇಲ್ಲಿ ಬರೀ 5 ರೂಪಾಯಿ, ನನ್ನಿಂದ ನೀವು ನೋಡ್ತಾ ಇರ್ಬೋದು, 5 ರೂಪಾಯಿಗೆ ಒಂದು ಇಡ್ಲಿಯನ್ನ ಕೊಡ್ತಾ ಇದ್ದಾರೆ. ಈ ಬೆಂಗಳೂರಲ್ಲಿ ಕಮ್ಮಿ ಬೆಲೆಗೆ ಅಂದ್ರೆ 5 ರೂಪಾಯಿ ಇಡ್ಲಿ ಯಾರಿಗೆ ಕೊಡ್ತಾರೆ? ಬನ್ನಿ, ಯಾಕೆ 5 ರೂಪಾಯಿ ಇಡ್ಲಿಯನ್ನ ಕೊಡ್ತಾ ಇದ್ದಾರೆ? ಇಲ್ಲಿ ಪ್ರತಿಯೊಂದು ವೆರೈಟಿ ಆದಂತಹ ಟಿಫನ್ಗಳು ಕೂಡ ಸಿಗ್ತಾ ಇದೆ. ಸೊ ಬನ್ನಿ, ಎಲ್ಲವುದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ಲೊಕೇಶನ್ ಅನ್ನ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡಿ.
ನಮಸ್ತೆ
ಸರ್, ಯಾಕೆ ಸರ್ ಅಪ್ಪು ಹೋಟೆಲ್ ಅಲ್ಲಿ 5 ರೂಪಾಯಿ ಇಡ್ಲಿ ಕೊಡ್ತಿರೋ ಕಾರಣ ಯಾಕೆ ಅಂತ?
ಮೇಡಮ್. ಏನಕ್ಕೆ ಅಂತಂತಂದರೆ ಈ ಬಡ ಜನಗಳು ಮತ್ತು ಈ ಕೂಲಿ ಕಾರ್ಮಿಕರು ಅವರೆಲ್ಲ ಬರ್ತಾ ಇರ್ತಾರೆ. ಅವ್ರಿಗೆ ಜಾಸ್ತಿ ದುಡ್ಡು ಕೊಟ್ಟು ತಿನ್ನುವಷ್ಟು ಅವ್ರಿಗೆ ಇದು ಇರಲ್ಲ. ಆದ್ದರಿಂದ ನಾವು 5 ರೂಪಾಯಿ ಇಡ್ಲಿ ಕೊಟ್ಟು ಅವ್ರಿಗೆ ಹೊಟ್ಟೆ ತುಂಬಿಸೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಸರ್, ಯಾವಾಗಿಂದ ಸ್ಟಾರ್ಟ್ ಆಗಿತ್ತು ಸರ್ ಇದು ಹೋಟೆಲ್?
ಮ್ಯಾಮ್, ಇದು ಬಂದು 3 ಇಯರ್ಸ್ ಆಯಿತು ಮ್ಯಾಮ್. ಇದು ನಾವು ಇವಾಗ 1 ಇಯರಿಂದ ನಾವು 5 ರುಪೀಸು ಇದು ಮಾಡ್ತಾಯಿದ್ವಿ.
3 ಇಯರ್ಸ್ ಆಯ್ತು.
ಬಂದು ಊಟ ಬಿರಿಯಾನಿ ಬಂದು ಬೇರೆ ಕಡೆ ಎಲ್ಲ 140 ರೂಪಾಯಿ ಇದೆ, ನಾವು 60 ರೂಪಾಯಿ ಬಿರಿಯಾನಿ ಕೊಡ್ತಾಯಿದ್ದೀವಿ.
ಹೌದು ಸರ್, 60 ರೂಪಾಯಿ ಬಿರಿಯಾನಿ ಕೊಡ್ತಾ ಇದ್ದಾರೆ. ಹೌದು.
ಆದ್ದರಿಂದ ಇದು ಮಾಡಿಕೊಂಡು ಅದು ಯಾಕೆ ಅಂತಂದರೆ ಈ ರೈತರುಗಳು, ಈ ಕೂಲಿ ಕಾರ್ಮಿಕರೆಲ್ಲ 140 ರೂಪಾಯಿ ಕೊಟ್ಟು ತಿನ್ನುವಷ್ಟು ಅವ್ರಿಗೆ ಇದು ಇರಲ್ಲ.
ಅದ್ಯಾಕೆ ಸರ್ ಬಿರಿಯಾನಿ 60? ಇಲ್ಲ, ಹೌದು ಹೌದು ಹೌದು.
ನಮ್ಮಲ್ನಾರು ತಿನ್ನಲಿ, ನಮಗೊಂದು ದೇವರದ್ದು ಒಂದು ಆಶೀರ್ವಾದ ಕೊಡಂಗೆ ಆಗಲಿ ಅಂತ ನಾವು ಮಾಡಿ ಕೊಡ್ತಾ ಇದೀವಿ ಮೇಡಮ್.
ಓಕೆ
ಬಟ್ ಅಷ್ಟು ಕಮ್ಮಿ ಕೊಡ್ತೀರಿ, ವರ್ಕೌಟ್ ಆಗ್ತಿದೆ ತಾನೆ?
ವರ್ಕೌಟ್ ಆಗಲಿಲ್ಲ ಅಂದರೂ ನಾವು ಎಲ್ಲರಿಗೂ ಅನುಕೂಲ ಆಗಲಿ, ನಾವು ಬಡ ಮಕ್ಳುಗಳು ಇದಾಗಲಿ ಅನ್ನೋ ಇದರಿಂದ ನಾವು ಕೊಡ್ತಾ ಇದೀವಿ.
ಸೊ ಮೊದಲು ಏನು ಮಾಡ್ತಿದ್ದೀರಿ ನೀವು?
ಮತ್ತು ನಾವು ಬಂದು ಮಿನಿಸ್ಟರ್ ಹತ್ರ ಇದ್ದೆವು ನಾವು.
ಹಾಂ ಹಾಂ.
ಇವಾಗ ಮಾಮೂಲಿ ಹೋಟೆಲ್ ಇದು ನೋಡಿಕೊಂಡು ನಮ್ಮ ತಮ್ಮವ್ರಿಗೆ ಇದು ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ
ಸರ್, ಈಗ ನಾನು ಹೋಟೆಲ್ ಗಮನಿಸಿದಾಗ ಎಲ್ಲ ಕಡೆ ಅಪ್ಪು ಫೋಟೋಗಳಿದೆ. ಯಾಕೆ ಸರ್ ಅಪ್ಪುನ ನೀವು ಆರಾಧಿಸ್ತೀರಾ ಹೇಗೆ?
ಮ್ಯಾಮ್. ಅವರು ಅಪ್ಪು ಅನ್ನೋದು ಏನಕ್ಕೆ ಅನ್ನೋದಾದರೆ, ಅವರು ತೀರೋದ್ರಲ್ಲ ಮ್ಯಾಮ್, ತೀರೋಗಿ ಮಾರನೇ ದಿವಸಕ್ಕೆ ಇದು ಅಂಗಡಿ ಇಕ್ಕಿದ್ದೆ ನಾವು.
ಹಾಂ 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 ಹಾಂ.
ಇದರಿಂದ ಅವ್ರ ಹೆಸರಲ್ಲೇ ನಾವು ಅಂಗಡಿ ಓಪನ್ ಮಾಡಿ ಅವ್ರ ಹೆಸರಲ್ಲೇ ಪ್ರತಿ ವರ್ಷ ನಾವು ಬರ್ತಡೇ ಆಗಿರ್ಬೋದು, ಇಲ್ಲ ಅವರು ಶ್ರದ್ಧಾಂಜಲಿ ಆಗಿರ್ಬೋದು, ಎಲ್ಲ ನಾವು ಇಲ್ಲೇ ಆಚರಿಸಿ ಅನ್ನದಾನ ಮಾಡ್ತೀವಿ.
ಅವ್ರ ಹೆಸರು ಮಾಡ್ತೀರಾ?
ಮತ್ತು ಎಲ್ಲರಿಗೂ ಊಟ ಎಲ್ಲ ಹಾಕ್ತೀವಿ.
ಓಕೆ, ಅನ್ನದಾನ ನಡೆಯುತ್ತೆ ಅವ್ರ ಹೆಸರಲ್ಲಿ.
ಹಾಂ, ಎಲ್ಲ ನಡೆಯುತ್ತೆ.
ಓಕೆ
ಮೊನ್ನೆ ಬರ್ಡೇ ದಿವಸ 50 ಜನಕ್ಕೆ ಊಟ ಮಾಡಿ ಅನ್ನ ಮೊಸರನ್ನ ಎಲ್ಲ ಮಾಡಿ ಹಂಚಿದ್ದೀವಿ.
ಓಕೆ ಸರ್, ಏನೇನು ಸಿಗುತ್ತೆ ಸರ್ ನಿಮ್ಮ ಹೋಟೆಲಲ್ಲಿ?
ಇಡ್ಲಿ, ಸಾಂಬಾರು, ಪಡ್ಡು, ಚಿತ್ರಾನ್ನ ಮತ್ತು ಮೊಸರನ್ನ. ಈ ವೆದರ್ ಟೈಮಲ್ಲಿ ಕರ್ಡ್ ರೈಸ್ ಮಾಡ್ತೀವಿ. ಮತ್ತು ಬೇರೆ ಟೈಮೆಲ್ಲ ಮಾಮೂಲಿ ಎಲ್ಲ ಥರ ಐಟಮು ಇರುತ್ತೆ. ಮಧ್ಯಾಹ್ನದ ಹೊತ್ತು ಮುದ್ದೆ ಇರುತ್ತೆ,
ಎಲ್ಲ ಟೈಮ್. ಓಕೆ, ಮಧ್ಯಾಹ್ನ ಊಟದ್ದು ಏನಿರುತ್ತೆ?
ಚಿಕನ್ ಸಾಂಬಾರು ಇರುತ್ತೆ, ಚಿಕನ್ ಫ್ರೈ ಇರುತ್ತೆ, ಮತ್ತು ಬಿರಿಯಾನಿ ಇರುತ್ತೆ, ಕುಷ್ಕ ಇರುತ್ತೆ, ಮೊಟ್ಟೆ ಇರುತ್ತೆ, ಚಪಾತಿ ಎಲ್ಲ ಇರುತ್ತೆ.
ಓಕೆ ಸರ್, ಇಲ್ಲಿ ಬಂದು ತಿಂದವ್ರು ಏನಾದರೂ ಹೇಳಿದಾರಾ ಯಾಕೆ ಇಷ್ಟು ಕಮ್ಮಿ ಕೊಡ್ತಾ ಇದ್ದೀರಾ ಏನು ಅಂತ?
ಅಂದರೆ ಯಾರು ನಮಗೆ ಏನು ಹೇಳಿಲ್ಲ, ನಮಗೆ ಹೊಟ್ಟೆ ತುಂಬ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಅಂತಾರಾ?
ಟೇಸ್ಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ
ಓಕೆ ಸರ್, ಟೈಮಿಂಗ್ಸ್ ಏನಿರುತ್ತೆ ಸರ್ ಇದು ಹೋಟೆಲ್?
ಮ್ಯಾಮ್. ಬೆಳಗ್ಗೆ ಒಂದು 7:30ಯಿಂದ ಮಧ್ಯಾಹ್ನ ಒಂದು 5:30 6 ಗಂಟೆ ಗಂಟ ಊಟ ಇರುತ್ತೆ ಮ್ಯಾಮ್.
ಓಕೆ,
ಮಧ್ಯಾಹ್ನದ ಊಟ 4 ಗಂಟೆ ಗಂಟ ಇರುತ್ತೆ.
ಹಾಂ ಹಾಂ.
ಬೆಳಗ್ಗೆ ಲಂಚು ಒಂದು 12:30 ಗಂಟೆ ಇರುತ್ತೆ ಮ್ಯಾಮ್.
ಓಕೆ ಸರ್. ಸರ್, ನೀವು ಎಲ್ಲಿ ಇರೋದು ಸರ್? ಮೂಲತಃ ನಿಮ್ಮ ಊರು ಯಾವುದು?
ನಮ್ಮದು ಬಂದು ರಾಮನಗರ.
ಸರ್, ಅಲ್ಲಿ ಏನಾದ್ರು ಹೋಟೆಲ್ ಇದೆಯಾ ಇಲ್ಲ ಇಲ್ಲೇ ಇಡಬೇಕು ಅಂತ ಇದ್ದೀರಾ?
ಇಲ್ಲ ಇಲ್ಲ, ಇಲ್ಲೇ ಬಂದು ನಾವು ಇದು ಮಾಡ್ತೀವಿ.
ಇಲ್ಲೇ. ಸರ್, ಫ್ಯಾಮಿಲಿ ಸಪೋರ್ಟ್ ಎಲ್ಲ ಹೇಗಿದೆ ಸರ್? ಸಿನಿಮಾ ಇದು ಮಾಡ್ಬೇಕು.
ಫ್ಯಾಮಿಲಿ ಸಪೋರ್ಟು ನಾರ್ಮಲ್ ಆಗಿ ಇದೆ. ನಮ್ಮ ಸಿಸ್ಟರ್ ಇದ್ದಾರೆ, ಅವ್ರದ್ದೇ ಎಲ್ಲ ಇನ್ಚಾರ್ಜು. ಅವರಿಂದಲೇ ನಮಗೆ ಬ್ಯಾಕ್ ಬೋನ್ ಅವರೇ.
ಓಕೆ ಸರ್.